ದೇಶದ ಪ್ರಧಾನಿಯವರು ಕಳೆದ ಒಂಬತ್ತೂವರೆ ವರ್ಷಗಳಿಂದ ಒಂದು ದಿನವೂ ರಜೆ ತೆಗೆದುಕೊಳ್ಳದೆ ಅವರು ಜನಹಿತಕ್ಕಾಗಿ ಕಾರ್ಯ ಮಾಡ್ತಾ ಇದ್ದೀನಿ ಅಂತ ತಮ್ಮ ಹೇಳಿಕೆಗಳಲ್ಲಿ ಹೇಳ್ತಾ ಇದ್ದಾರೆ. ಮೋದಿಯವರು ಅನೇಕ ಸಂದರ್ಭಗಳಲ್ಲಿ ಹಿಮಾಲಯದ ತಪ್ಪಲ ಗುಹೆಯಲ್ಲಿ ಕುಳಿತು ಧ್ಯಾನವನ್ನ ಮಾಡಿರುವಂತದ್ದನ್ನ ಸಾಮಾಜಿಕ ಜಾಲತಾಣಗಳಲ್ಲಿ, ಮಾಧ್ಯಮಗಳಲ್ಲಿ ನೋಡಿದ್ದೇವೆ. ರಜೆ ಹಾಕಿ ಬೇಕಾದ್ರೆ ಅಯೋಧ್ಯೆಯ ರಾಮ ಮಂದಿರದ ಉದ್ಘಾಟನೆಗೆ ಹೋಗಬಹುದು. ಯಾವುದೋ ಒಂದು ಮತಕ್ಕೆ ಸೀಮಿತವಾಗಿರುವಂತಹ, ಯಾವುದೋ ಒಂದು ಗುಂಪಿಗೆ ಸೀಮಿತ ಆಗಿರುವಂತಹ ರಾಮ ಮಂದಿರದ ಉದ್ಘಾಟನೆಗೆ ಪ್ರಧಾನಿಗಳು ಅಥವಾ ಮುಖ್ಯಮಂತ್ರಿಗಳು ಅಥವಾ ಸರ್ಕಾರಿ ಅಧಿಕಾರಿಗಳು ಅಲ್ಲಿ ಬಳಕೆ ಆಗ್ತಾ ಇರುವಂತದ್ದು. ಸ್ನೇಹಿತರೆ ನಮಸ್ಕಾರ, ನಾನು ಹನುಮೇಗೌಡ. ದೇಶದ ಪ್ರಧಾನಿಯವರು ಕಳೆದ ಒಂಬತ್ತೂವರೆ ವರ್ಷಗಳಿಂದ ಒಂದು ದಿನವೂ ರಜೆ ತೆಗೆದುಕೊಳ್ಳದೆ, ಒಂದು ದಿನವೂ ಅನಾರೋಗ್ಯದಿಂದ ಮಲಗದೆ ಅವರು ಜನಹಿತಕ್ಕಾಗಿ ಕಾರ್ಯ ಮಾಡ್ತಾ ಇದ್ದೀನಿ ಅಂತ ತಮ್ಮ ಹೇಳಿಕೆಗಳಲ್ಲಿ ಹೇಳ್ತಾ ಇದ್ದಾರೆ. ಭಾಷಣಗಳನ್ನ ನಾವು ಕೇಳ್ತಾ ಇದ್ದೀವಿ, ಭರವಸೆಯ ಸುಳ್ಳು ಭಾಷಣಗಳನ್ನ ನಾವು ಕೇಳ್ತಾನೆ ಇದ್ದೀವಿ. ಯಾಕೆ ನಾನು ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಇವತ್ತು ಯಾವುದಾದ್ರೂ ಒಂದು ಪೊಲೀಸ್ ಠಾಣೆಯ ಟ್ರಿಪಲ್ ಸ್ಟಾರ್ ಅಂದ್ರೆ ಸರ್ಕಲ್ ಇನ್ಸ್ಪೆಕ್ಟರ್ ಅಥವಾ ಇನ್ಸ್ಪೆಕ್ಟರ್ ಅಂತ ಕರೆಯುವಂತಹ ಅಧಿಕಾರಿ ಇರಬಹುದು, ಅಥವಾ ಆಸ್ಪತ್ರೆಯಲ್ಲಿರುವಂತಹ ಸ್ಟೇಷನ್ ಹೌಸ್ ಅಧಿಕಾರಿ ಇರಬಹುದು, ಅಥವಾ ಜಿಲ್ಲಾಧಿಕಾರಿಗಳಿರಬಹುದು, ಅವರೆಲ್ಲರಿಗೂ ಇಪ್ಪತ್ನಾಲ್ಕು ಗಂಟೆಗಳ ಕರ್ತವ್ಯ ಇದೆ. ಅದೇ ಕಾರಣಕ್ಕೆ ಅವರಿಗೆ ಸಂಪೂರ್ಣ ಜವಾಬ್ದಾರಿ ಇರುತ್ತೆ. ಅವರು ಬೇರೆ ಇನ್ಯಾವುದೋ ಕ್ಷೇತ್ರದಲ್ಲಿ ಅಥವಾ ಬೇರೆ ಇನ್ಯಾವುದೋ ಊರಿನಲ್ಲಿ ವಾಸ್ತವ್ಯವನ್ನ ಮಾಡಿ ಅಧಿಕಾರವನ್ನ ಚಲಾವಣೆ ಮಾಡಲಿಕ್ಕೆ ಅವರಿಗೆ ಅವಕಾಶ ಇಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಮೋದಿಯವರು ಕೂಡ ಇಪ್ಪತ್ನಾಲ್ಕು ಗಂಟೆಗಳ ಕರ್ತವ್ಯಕ್ಕೆ ಅವರು ನೇಮಕ ಆಗಿದ್ದಾರೆ. ಅಂದ್ರೆ ನಾವೆಲ್ಲರೂ ಕೂಡ ಅವರನ್ನ ಆರಿಸಿ ಕಳಿಸಿದ್ದೇವೆ. ಜನಹಿತ, ಜನಹಿತಕ್ಕೆ ಬೇಕಾಗಿರುವಂತಹ, ದೇಶದ ಅಭಿವೃದ್ಧಿಗೆ ಬೇಕಾಗಿರುವಂತಹ, ದೇಶದ ರಕ್ಷಣೆಯ ವಿಚಾರಕ್ಕೆ ಬೇಕಾ ಸಂಬಂಧಪಟ್ಟಂತೆ ಅವರು ತಮ್ಮ ಕರ್ತವ್ಯವನ್ನು ನಿರ್ವಹಿಸಬೇಕಾಗಿದೆ. ಆದರೆ ಮೋದಿಯವರು ಅನೇಕ ಸಂದರ್ಭಗಳಲ್ಲಿ ಹಿಮಾಲಯದ ತಪ್ಪಲ ಗುಹೆಯಲ್ಲಿ ಕುಳಿತು ಧ್ಯಾನವನ್ನ ಮಾಡಿರುವಂತದ್ದನ್ನ ಸಾಮಾಜಿಕ ಜಾಲತಾಣಗಳಲ್ಲಿ, ಮಾಧ್ಯಮಗಳಲ್ಲಿ ನೋಡಿದ್ದೇವೆ. ಅದೇ ರೀತಿಯಲ್ಲಿ ಇತ್ತೀಚೆಗೆ ಲಕ್ಷದ್ವೀಪಕ್ಕೆ ಹೋಗಿ ಫೋಟೋ ಶೂಟಿಂಗ್ಗೋಸ್ಕರ ಹಲವಾರು ಗಂಟೆಗಳನ್ನ ಕಳೆದದ್ದನ್ನು ನಾವು ನೋಡಿದ್ದೇವೆ. ಅದೇ ರೀತಿಯಲ್ಲಿ ಅವರು ಅನೇಕ ಯಾತ್ರೆಗಳನ್ನ ಮಾಡಿ ಬರ್ತಾ ಇದ್ದಾರೆ. ಈಗ ಅತ್ಯಂತ ದೊಡ್ಡ ಸುದ್ದಿ ಆಗ್ತಾ ಇರುವಂತದ್ದು ಹನ್ನೊಂದು ದಿನಗಳ, ಅಂದ್ರೆ ಇವರ ಅಧಿಕಾರಾವಧಿಯಲ್ಲಿ ಅತ್ಯಂತ ಮಹತ್ವದ ಹನ್ನೊಂದು ದಿನಗಳ ವ್ರತ ಆಚರಣೆ. ಈ ವ್ರತ ಆಚರಣೆಯಿಂದ ಈ ದೇಶದ ಜನಸಾಮಾನ್ಯನಿಗೆ ಯಾವುದೇ ಲಾಭ ಇಲ್ಲ. ಆದರೆ ಇವರು ಧಾರ್ಮಿಕ ಕೆಲಸಗಳು, ತೀರ್ಥಕ್ಷೇತ್ರಗಳು, ಮೌನ ವ್ರತಗಳು ಅಥವಾ ಲಕ್ಷದ್ವೀಪದಲ್ಲಿ ತಮ್ಮ ಫೋಟೋ ಶೂಟ್ಗಳಿಗೆ, ಇಂತಹ ಕಾರ್ಯಕ್ರಮ ಅಥವಾ ಇಂತಹದಕ್ಕೆ ಸಮಯ ವ್ಯರ್ಥ ಮಾಡುವುದರಿಂದ ಈ ಜನತೆಯ ಉದ್ಧಾರ ಅಥವಾ ದೇಶದ ಅಭಿವೃದ್ಧಿ ಅಥವಾ ದೇಶದ ರಕ್ಷಣೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇವತ್ತು ಅವರು ಹನ್ನೊಂದು ದಿನಗಳ ವ್ರತ ಆಚರಣೆ ಮಾಡುವ ಮೂಲಕ ಜನತೆಯ ಉದ್ಧಾರಕ್ಕೆ ಮೀಸಲಿಟ್ಟಂತಹ ಕರ್ತವ್ಯದ ಸಮಯವನ್ನ ವ್ಯರ್ಥ ಮಾಡ್ತಾ ಇದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಅದಕ್ಕೋಸ್ಕರ ಅವರು ರಜೆ ಹಾಕಿ ಬೇಕಾದ್ರೆ ಅಯೋಧ್ಯೆಯ ರಾಮ ಮಂದಿರದ ಉದ್ಘಾಟನೆಗೆ ಹೋಗಬಹುದು. ಯಾಕೆ ಅಂದ್ರೆ ಇದೊಂದು ಜಾತ್ಯತೀತ ದೇಶ, ಜಾತ್ಯತೀತ ವಿಚಾರದ ಹಿನ್ನೆಲೆಯಲ್ಲಿ ಬಂದಿರುವುದರಿಂದ ಅವರು ಯಾವುದೋ ಒಂದು ಮತ ಸಂಪ್ರದಾಯಕ್ಕೆ ಬೆಂಬಲಿಸಿದಂತೆ ಅಥವಾ ಸಮರ್ಥಿಸಿದಂತೆ ಹೋಗ್ತಾ ಇರೋ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಕಳಂಕ ತಂದಂತೆ ಆಗುತ್ತೆ. ಆದ್ದರಿಂದ ಒಬ್ಬ ಪ್ರಧಾನಿಯಾಗಿ ಅವರು ಅಯೋಧ್ಯೆಯ ರಾಮ ಮಂದಿರಕ್ಕೆ ಹೋಗಬೇಕಾದರೆ ಅವರು ರಜೆ ಹಾಕಿ ಹೋಗಬೇಕು. ಅದೇ ರೀತಿಯಲ್ಲಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳಾಗಿರುವಂತಹ ಯೋಗಿ ಆದಿತ್ಯನಾಥ್ ಅವರು ಕೂಡ ರಜೆ ಹಾಕಿ ಹೋಗಬೇಕು. ಇಲ್ಲದೆ ಇದ್ದರೆ ಇದು ತಮ್ಮ ಕೈಯಲ್ಲಿರುವಂತಹ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡಂತೆ ಆಗುತ್ತೆ. ಪೊಲೀಸ್ ಅಥವಾ ರಕ್ಷಣೆಗೆ ಸಂಬಂಧಪಟ್ಟಂತಹ ಎಲ್ಲ ಅಧಿಕಾರಿಗಳು ಅವರ ಕರ್ತವ್ಯಗಳನ್ನು ನಿರ್ವಹಣೆ ಮಾಡೋದ್ರಲ್ಲಿ ಯಾವುದೇ ಅಭ್ಯಂತರ ಇಲ್ಲ, ಅದೇ ಅದಕ್ಕೆ ಕಾನೂನಿನಲ್ಲಿ ಅವಕಾಶವಿದೆ. ಹೊರತಾದಂತಹ ಯಾವುದೇ ಅಧಿಕಾರಿಗಳು ಈ ರಾಮ ಮಂದಿರದ ಕಾರ್ಯದಲ್ಲಿ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಭಾಗವಹಿಸಿದರೆ ಅದು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಅಡಿಯಲ್ಲಿ ಅವರು ಕರ್ತವ್ಯ ದ್ರೋಹ ಮಾಡ್ತಿದ್ದಾರೆ ಅಂತ ಹೇಳಬೇಕಾಗತ್ತೆ. ಯಾಕೆ ಅಂತಂದ್ರೆ ಯಾವುದೇ ಒಬ್ಬ ವ್ಯಕ್ತಿ ಮತ, ಸಂಪ್ರದಾಯ ಅಥವಾ ಜಾತಿ ಈ ಆಚರಣೆಗಳಿಗೆ ಹೆಚ್ಚು ಅವಕಾಶಗಳನ್ನು ಕೊಡಬಾರದು. ಈಗಾಗಲೇ ವಿಶ್ವ ಹಿಂದೂ ಪರಿಷತ್ತಿನ ಚಂಪಕ ರಾಯ್ ಅಂತ ಅನ್ನೋಂಥವ್ರು ಹೇಳಿಕೆ ಕೊಟ್ಟಿರೋದನ್ನು ನೋಡಿದ್ರೆ ಇದು ಶಾಕ್ತರಿಗೆ, ಶೈವರಿಗೆ ಅಥವಾ ಮತ್ತಾರಿಗೋ ಕಟ್ತಾ ಇರುವಂತಹ ಮಂದಿರ ಅಲ್ಲ. ಈ ಮಂದಿರ ಕಟ್ತಾ ಇರುವಂತದ್ದು ರಮಾನಂದ ಪಂಥದವರಿಗೆ ಅನ್ನುವಂಥ ಮಾತನ್ನು ಹೇಳಿದರೆ, ಯಾವುದೋ ಒಂದು ಮತಕ್ಕೆ ಸೀಮಿತವಾಗಿರುವಂತಹ, ಯಾವುದೋ ಒಂದು ಗುಂಪಿಗೆ ಸೀಮಿತ ಆಗಿರುವಂತಹ ರಾಮ ಮಂದಿರದ ಉದ್ಘಾಟನೆಗೆ ಪ್ರಧಾನಿಗಳು ಅಥವಾ ಮುಖ್ಯಮಂತ್ರಿಗಳು ಅಥವಾ ಸರ್ಕಾರಿ ಅಧಿಕಾರಿಗಳು ಅಲ್ಲಿ ಬಳಕೆ ಆಗ್ತಾ ಇರುವಂಥದ್ದು ಸಲ್ಲದು. ಇದರಿಂದ ದೇಶದಲ್ಲಿ ಮುಂದೆ ಇದೇ ರೀತಿಯ ಬೇರೆ ಬೇರೆ ಪ್ರಕರಣಗಳು ಅಥವಾ ಈ ಇದೇ ರೀತಿಯ ಪಕ್ಷಪಾತದ ಘಟನೆಗಳು ನಡೀಬಹುದು.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.